Kamal ಹಾಸನ್ಗೆ ಮತ್ತೆ ಶೇಪ್ ಔಟ್, ಮುಖಭಂಗ ಆಗಿದೆ. ವಿಚಾರಣೆಗೆ ಸುಪ್ರೀಂ ಕೋರ್ಟ್ ನಕಾರ. ಹೈಕೋರ್ಟ್ ನಲ್ಲೇ ನಿಮ್ಮ ಕೇಸ್ನ ಇತ್ಯರ್ಥಪಡಿಸ್ಕೊಳ್ಳಿ ಅಂತ ಮುಖ ಕೊಡ್ದಂಗೆ ಹೇಳಿದೆ. ತಕ್ಷಣ ವಿಚಾರಣೆಗೆ ಸುಪ್ರೀಂ ಕೋರ್ಟ್ ಇದೀಗ ನಕಾರ, ಅಂದ್ರೆ ಒಪ್ಪಿಲ್ಲ, ಹೈಕೋರ್ಟ್ ನಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಕನ್ನಡಕ್ಕೆ ಸಂಬಂಧಪಟ್ಟಂತೆ ಬೇಕಾಬಿಟ್ಟಿ ಹೇಳಿಕೆಯನ್ನ ಕೊಟ್ಟು ಒಂದು ಕ್ಷಮೆ ಕೇಳೋದಕ್ಕೆ ಮೀನಾಮೇಷ ಎಣಿಸ್ತಾ ಇರೋ ಕಮಲ್ ಹಾಸನ್ಗೆ ಸರಿಯಾಗಿ ಶೇಪ್ ಔಟ್ ಆಗಿದೆ ಸುಪ್ರೀಂ ಕೋರ್ಟ್ ಕಡೆಯಿಂದ. ತಕ್ಷಣ ವಿಚಾರಣೆಗೆ ಸುಪ್ರೀಂ ಕೋರ್ಟ್, ಅಂದ್ರೆ ಈ ಕ್ಷಣವೇ ನೀವು ವಿಚಾರಣೆ ಮಾಡಬೇಕು. ಥಗ್ ಲೈಫ್ ಸಿನಿಮಾ ಕರ್ನಾಟಕದಲ್ಲಿ ಬಿಡುಗಡೆಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವು ವಿಚಾರಣೆ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು ಕಮಲ್ ಹಾಸನ್. ಸರಿಯಾಗಿ ಉತ್ತರ ಸಿಕ್ಕಿದೆ ಅವರಿಗೆ. ಬೆದರಿಕೆ ಬರ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು ಕಮಲ್ ಹಾಸನ್. ಆರ್ಟಿಕಲ್ 32ರ ಅಡಿ ಇಲ್ಲಿ ಯಾಕೆ ನೀವು ಅರ್ಜಿಯನ್ನ ಸಲ್ಲಿಸಿದಿರಿ ಅಂತ ಪ್ರಶ್ನೆ ಮಾಡಿದೆ. ಹೋಗಿ ಹೈಕೋರ್ಟ್ನಲ್ಲೇ ಕ್ಲಾರಿಫಿಕೇಶನ್ ತಗೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಕ್ಲಾಸ್ ತಗೊಂಡಿದ್ದಾರೆ ವಕೀಲರಿಗೆ ನ್ಯಾಯಮೂರ್ತಿ PK Mishra class ತಗೊಂಡಿದ್ದಾರೆ. ಕಮಲ್ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಇದೀಗ ತಿರಸ್ಕರಿಸಿದೆ. ಇದು ನಿಜವಾದ ಶೇಪ್ ಔಟ್ ಅಂದ್ರೆ. ಅವರ ಸೊಕ್ಕು ದಿಮಾಕು ಎಲ್ಲಿ ತನಕ ಇತ್ತು ಅಂದ್ರೆ ಕ್ಷಮೆ ಅನ್ನುವಂತಹ ಪದ ಬರ್ಲೇ ಇಲ್ಲ. ಅವ್ರು ಇಲ್ಲಿಗೆ ಬರ್ದಿದಂತಹ ಫಿಲ್ಮ್ ಚೇಂಬರ್ ಅಲ್ಲೂ ಇರ್ಲಿಲ್ಲ, ಬರೀ ಕೋರ್ಟ್ ಮೆಟ್ಟಿಲೇರಕ್ಕೆ ಅಂತ ಹೋದ್ರು. ಸರಿಯಾಗಿ ಕೋರ್ಟ್ ಈಗ ಶೇಪ್ ಔಟ್ ಮಾಡಿ ಕಳ್ಸಿದೆ. ಎಲ್ಲಿಂದ ಕೇಸ್ ಈಗ ಎಲ್ಲಿ ವಿಚಾರಣೆ ಆಗ್ತಾ ಇತ್ತೋ ಅರ್ಜಿ ವಿಚಾರಣೆ ಅಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ ಇದನ್ನ ಹೋಗಿ ಅಂತ ಅವರ ಪರ ವಕೀಲರಿಗೆ ಹೇಳಿ ಕಳುಹಿಸಿದೆ. ಸಿನಿಮಾಕ್ಕೆ ಸಂಬಂಧಪಟ್ಟಂತೆ ಭದ್ರತೆಯನ್ನ ಕೊಡ್ಬೇಕು, ಅಡ್ಡಿಪಡಿಸ್ತಾ ಇದ್ದಾರೆ, ಇಂತಹ ಕೆಲವೊಂದು ಅಂಶಗಳನ್ನ ಹೇಳಿ ಕೋರ್ಟ್ ಮೆಟ್ಟಿಲೇರಿತ್ತು ಸಿನಿಮಾ ತಂಡ. ಮೋರ್ ಡೀಟೇಲ್ಸ್ ನಮ್ಮ ಫಿಲ್ಮ್ ಬ್ಯೂರೋದ ಚೀಫ್ ಲಕ್ಷ್ಮೀನಾರಾಯಣ್ ನೀಡ್ತಾರೆ. ಲಕ್ಷ್ಮೀನಾರಾಯಣ್, ಇದು ನಿಜವಾದ ಶೇಪ್ ಔಟ್ ಕಮಲ್ ಹಾಸನ್ಗೆ ಅಂದ್ರೆ ಅಲ್ವಾ?
ಎಕ್ಸಾಕ್ಟ್ಲಿ ವಿದ್ಯಾ, ನೀವು ಹೇಳ್ದಂಥದ್ದು ಅಂದರೆ ಒಳ್ಳೇದಾಗ್ಲಿ ಕೆಟ್ಟದ್ದಾಗ್ಲಿ ಕರ್ಮ ಯಾವಾಗಲೂ ರಿಟರ್ನ್ ಬಂದೇ ಬರುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಜ್ವಲಂತ ಸಾಕ್ಷಿ ಮತ್ತೊಂದು ಬೇಕಿಲ್ಲ ಅನಿಸುತ್ತೆ. ಯಾಕಂದರೆ ಕಮಲ್ ಹಾಸನ್ ಅವರು ಎಲ್ಲೋ ಒಂದು ಕಡೆ ಒಂದು ಸಣ್ಣ ಕ್ಷಮೆ ಕೇಳೋದ್ರ ಮೂಲಕ ಬಹುದೊಡ್ಡ ವ್ಯಕ್ತಿತ್ವವನ್ನು ಗುರುತಿಸ್ಕೋಬೇಕಾಗಿದ್ದಂಥವ್ರು ಆ ಕ್ಷಮೆ ಕೇಳ್ದಿರಾ ಅವ್ರು ತುಂಬ ಚೀಪು ಪರ್ಸ್ನಾಲಿಟಿ ಅನ್ನೋದ್ರ ಮೂಲಕ ಇವತ್ತು ಇಡೀ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಶೋಚನೀಯ. ಯಾಕೆ ಅಂತಂದರೆ ಥಗ್ ಲೈಫ್ ಸಿನಿಮಾದ ವಿಚಾರದಲ್ಲಿ ನಮ್ಮ ಕನ್ನಡಿಗರ ಭಾವನೆಗಳಿಗೆ ಅವರು ಧಕ್ಕೆ ತರುವಂಥ ಒಂದು ವಿಚಾರವಾದಂಥ ಒಂದು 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 ಹೇಳಿಕೆಯನ್ನು ನೀಡಿದರು. ಆ ಹೇಳಿಕೆ ಇವತ್ತು ಹೈಕೋರ್ಟ್, ನಮ್ಮ ಕರ್ನಾಟಕ ಹೈಕೋರ್ಟ್ಗೆ ಹೋಗಿ ಅಲ್ಲಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿ ಎರಡೂ ಕಡೆ ಚಿಮಾರಿ ಹಾಕ್ಸ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಬಹುದೊಡ್ಡ ಹಿನ್ನಡೆ ಅಂತ ಹೇಳ್ಬೋದು. ಯಾಕಂದರೆ ಈ ಹಿಂದೆ ಅವರು ಹೈಕೋರ್ಟ್ ಮೆಟ್ಲೇರಿದ್ರು, ನಮ್ಮ ಸಿನಿಮಾ ರಿಲೀಸ್ಗೆ ಅವಕಾಶ ಮಾಡಿಸ್ಕೊಡಿ ಅಂತಕ್ಕಂಥ ಒಂದು ಮನವಿಯನ್ನು ಮಾಡಿದ್ರು. ಅಲ್ಲಿ ನಾಗಪ್ರಸನ್ನ ಅವರ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಿಂದ ಅದನ್ನು ತಿರಸ್ಕರಿಸಿದ್ರು. ಯಾವುದೇ ಕಾರಣಕ್ಕೂ ಇದು ಹೇಳೋಕ್ಕಾಗಲ್ಲ, ನೀವು ನಿಮ್ಮ ಮಾತನ್ನ ವಾಪಸ್ ತಗೊಳ್ಳಿ, ಕ್ಷಮೆ ಕೇಳುವ ಮೂಲಕ ದೊಡ್ಡವರಾಗಿ ಅಂತಕ್ಕಂಥ ಮಾತನ್ನ ಹೇಳಿತ್ತು. ಅದನ್ನ ಪ್ರಶ್ನಿಸಿ ಮತ್ತೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು ಕಮಲ್ ಹಾಸನ್ ಮತ್ತೆ ಅವರ ಪರ ಮಾತನಾಡ್ತಕ್ಕಂಥ ವ್ಯಕ್ತಿಗಳು. ಆದ್ರೆ ಅಲ್ಲಿ ಕೂಡ kamal haasan ಅವರಿಗೆ ಬಹುದೊಡ್ಡ ಹಿನ್ನಡೆ ಆಗಿರ್ತಕ್ಕಂಥದ್ದು. ಈ ಒಂದು ಅರ್ಜಿಯನ್ನ ಇಲ್ಲಿಗೆ ಯಾಕೆ ತಂದಿದ್ದೀರಾ, ಇದನ್ನ ಕರ್ನಾಟಕ ಹೈಕೋರ್ಟ್ನಲ್ಲಿ ಇತ್ಯರ್ಥ ಮಾಡ್ಕೊಳ್ಳಿ ಅಂತ PK Mishra ಅವರ ಒಂದು ಪೀಠದಿಂದ ಇದೊಂದು ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಸೊ kamal haasanಗೆ ಇಲ್ಲೂ ಕೂಡ ಹಿನ್ನಡೆ ಆಗಿದೆ ಅಂತ ಹೇಳ್ಬೋದು. ಅದಕ್ಕಿಂತ ದೊಡ್ಡ ಹಿನ್ನಡೆ, ದೊಡ್ಡ ದುರಂತ ಏನಪ್ಪಾ ಅಂತಂದ್ರೆ, thug life cinema ನೂರಾರು ಕೋಟಿ ಬಜೆಟ್ ಹಾಕಿದ್ರು, ದೊಡ್ಡ ಮಟ್ಟಕ್ಕೆ ಅಮೌಂಟ್ ಕಲೆಕ್ಷನ್ ಮಾಡುತ್ತೆ ಅಂತೆಲ್ಲ ಹೇಳಲಾಗ್ತಿತ್ತು. ಆದ್ರೆ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ 4 ದಿನದಲ್ಲಿ ಕಲೆಕ್ಷನ್ ಮಾಡಿರ್ತಕ್ಕಂಥದ್ದು ವರ್ಲ್ಡ್ ವೈಡು ಜಸ್ಟ್ 36 ಕೋಟಿ ರೂಪಾಯಿ ಅಷ್ಟೇ. ಸೊ ಇಲ್ಲೂ ಕೂಡ kamal haasan ಅವರಿಗೆ ಬಹುದೊಡ್ಡ ಹಿನ್ನಡೆ ಆಗಿದೆ ಅಂತ ಹೇಳ್ಬೋದು ವಿದ್ಯಾ.
ಸಿನಿಮಾದ ಬಗ್ಗೆ ನಮ್ಮ ರಾಜ್ಯದ ಜನರ ತಕರಾರು ಇರ್ಲಿಲ್ಲ. ಈ ಮನುಷ್ಯನಿಗೆ ಒಂದು ಸಾರಿ ಕೇಳಿ, ಕ್ಷಮೆ ಕೇಳಿ ಅಂತ ಅಷ್ಟೇ. ಬಟ್ ಇದು ಯಾವ ರೀತಿ ಅತಿರೇಕದ ವರ್ತನೆ ನೋಡಿ. ಬಹುಶಃ ಇವರೆಲ್ಲಾದ್ರೂ ಪ್ರೊಡ್ಯೂಸರ್ ಆಗಿದ್ರೆ ಅದರ ಬಿಸಿ ತಾಕ್ತಾ ಇತ್ತೇನೋ ಇವ್ರಿಗೆ, ಅದಕ್ಕೆ ಉದ್ದಟತನ ಅಂತ ಅಲ್ವಾ?
ಎಕ್ಸಾಕ್ಟ್ಲಿ ವಿದ್ಯಾ, ಏನಂತಂದ್ರೆ ಕಾನೂನು kamal haasan ಅವ್ರಿಗೂ ಗೊತ್ತು, ಸುಪ್ರೀಂ ಕೋರ್ಟ್ಗೂ ಗೊತ್ತು, ಹೈಕೋರ್ಟ್ಗೂ ಗೊತ್ತು, ಕನ್ನಡಿಗರಿಗೂ ಗೊತ್ತು, ಅಷ್ಟೇ ನೀಟಾಗಿ ಪ್ರೊಡ್ಯೂಸರ್ಸ್ಗೂ ಗೊತ್ತು, ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋರ್ಗೂ ಗೊತ್ತು. ಯಾವುದೇ ಒಂದು ಕಾಂಪಿಟೇಷನ್ನ ನಾವು ವಿರೋಧ ಪಡಿಸುವಂತಿಲ್ಲ, ಯಾವುದೇ ಒಂದು ಸ್ಪರ್ಧೆಯನ್ನ ಮತ್ತೊಬ್ಬ ವ್ಯಕ್ತಿಯ ಅಥವಾ ಮತ್ತೊಬ್ಬ ಸಂಸ್ಥೆ ಅದನ್ನ ವಿರೋಧ ಪಡಿಸುವಂಗಿಲ್ಲ CCI ಪ್ರಕಾರ. ಸೊ ಇದು ತುಂಬ ಸ್ಟ್ರಿಕ್ಟ್ ಲಾ ಇದ್ರೂ ಕೂಡ ಇಲ್ಲಿ ಧಕ್ಕೆ ಆಗಿರ್ತಕ್ಕಂಥದ್ದು ಕನ್ನಡಿಗರ ಭಾವನೆಗಳಿಗೆ. ಇದು ಏನು ಅವರ ಸ್ಪರ್ಧೆಯನ್ನ ವಿರೋಧ ಪಡಿಸ್ತಾ ಇರೋದಲ್ಲ ಕರ್ನಾಟಕ ಅನ್ನೋದು ಕೋರ್ಟ್ಗಳಿಗೂ ಕೂಡ ಅರಿವಾಗಿದೆ. ಸೊ ಹಾಗಾಗಿನೇ ಕೋರ್ಟ್ಗಳಲ್ಲೂ ಕೂಡ ನ್ಯಾಯಮೂರ್ತಿಗಳು ಅದನ್ನೇ ಹೇಳ್ತಾ ಇದ್ದಾರೆ kamal haasan ಅವ್ರಿಗೆ, ನೀವು ತಪ್ಪು ಮಾಡಿದ್ದೀರಾ, ಕ್ಷಮೆ ಕೇಳಿ, ಸೊ ಅಲ್ಲಲ್ಲೇ ಇತ್ಯರ್ಥ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇಲ್ಲಿ kamal haasan ಅವರ ಪರ ನಿಂತಂಥವ್ರಿಗೂ ಇದು ಭಾರಿ ಮುಖಭಂಗ ಆಗಿದೆ. ಸೊ ನಾವ್ಯಾಕೆ kamal haasan ಅವ್ರ ಪರ ನಿಂತ್ವಿ ಅಂತಕ್ಕಂಥ ಒಂದು ಭಾವನೆಗಳು ಈಗ ಅಲ್ಲಿ ಅವ್ರ ಜೊತೆ ನಿಂತಹ ಒಂದಷ್ಟು ತಮಿಳು ಪ್ರೊಡ್ಯೂಸರ್ಸು, ಪ್ರೊಡ್ಯೂಸರ್ ಅಸೋಸಿಯೇಷನ್ಗೂ ಕೂಡ ಉಂಟಾಗ್ತಾ ಇರ್ತಕ್ಕಂಥದ್ದು. ಸೊ ಆ ನಿಟ್ಟಿನಲ್ಲಿ ನಮ್ಮ ಕನ್ನಡಿಗರಿಗೆ ಇದು ಬ್ಯಾಕ್ ಟು ಬ್ಯಾಕ್ ಒಂಥರ ಡಬಲ್ ಧಮಾಕನೆ ಅನ್ಬೋದು. ಹೈಕೋರ್ಟಲ್ಲೂ ಅವ್ರಿಗೆ ಚೀಮಾರಿ ಹಾಕಿತ್ತು, ಇವಾಗ ಸುಪ್ರೀಂ ಕೋರ್ಟಲ್ಲೂ ಚೀಮಾರಿ ಹಾಕಿರೋದ್ರಿಂದ, ಬಾಕ್ಸ್ ಆಫೀಸಲ್ಲಿ ಸಿನಿಮಾ ನೆಲ ಕಚ್ಚಿರೋದ್ರಿಂದ ಸೊ kamal haasanಗೆ ಇದು ಭಾರಿ ಮುಖಭಂಗ. ಸೊ ಅವರು ಸಿನಿಮಾದಿಂದ ನಿವೃತ್ತಿ ಪಡೆದ್ರು ಅಚ್ಚರಿ ಇಲ್ಲ ಅಂತಕ್ಕಂಥ ಒಂದಷ್ಟು ಅಲೆಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ದಟ್ಟವಾಗಿ ಎದ್ದಿರ್ತಕ್ಕಂಥದ್ದು Vidya.
Okay, thank you ಡೀಟೇಲ್ಸ್ಗೆ. ಇದೀಗ ಓಕೆ, ಸುಪ್ರೀಂ ಕೋರ್ಟ್ ಅವರು ಹೋಗ್ರಿ ನೀವು ಹೈಕೋರ್ಟ್ನಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.